ಶಿವನಿಗೆ ಪ್ರಿಯವಾದ ಹೂವು ಪತ್ರೆಗಳು. ಕಾರ್ತಿಕ ಮಾಸ ಶಿವ ಮತ್ತು ವಿಷ್ಣುವಿನ ಆರಾಧನೆಗೆ ಶ್ರೇಷ್ಠವಾದ ಮಾಸ ಎಂದು ಪರಿಗಣಿಸಲಾಗಿದೆ. ಅದರಲ್ಲೂ ಶಿವನ ಪೂಜೆ, ದೇವಾಲಯಗಳಲ್ಲಿ ಕಾರ್ತಿಕ ದೀಪೋತ್ಸವ, ಪುಣ್ಯತೀರ್ಥ ಕ್ಷೇತ್ರಗಳಲ್ಲಿ ಸ್ನಾನ, ದೇವರ ದರ್ಶನ, ಅಭಿಷೇಕ, ವ್ರತ ಮಾಡಿ ಕತೆ ಕೇಳುವುದು, ಸೋಮವಾರ ಉಪವಾಸ ಮಾಡುವುದರಿಂದ ಕಾರ್ತಿಕ ಮಾಸದಲ್ಲಿ ವಿಶೇಷ ಫಲ ದೊರೆಯುತ್ತದೆ. ಶಿವನ ಆರಾಧನೆಗೆ ಕೆಲವು ಶಿವನಿಗೆ ಪ್ರಿಯವಾದ ಹೂವು ಪತ್ರೆಗಳನ್ನು, ನೈವೇದ್ಯಗಳನ್ನು ಅರ್ಪಿಸುತ್ತಾರೆ. ಪತ್ರೆಗಳಲ್ಲಿ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಬಿಲ್ವಪತ್ರೆ, ಶಮೀಪತ್ರೆ ಹಾಗೂ ಗರಿಕೆ. ಬಿಲ್ವಪತ್ರೆ ಶಿವನಿಗೆ ಅತ್ಯಂತ ಪ್ರಿಯ. ಇದು ಶಿವನ ಮೂರು ಕಣ್ಣುಗಳ ಸಂಕೇತವಾಗಿದೆ. ಬಿಲ್ವಪತ್ರೆ ಶಿವನಿಗೆ ಅರ್ಪಿಸಿದರೆ ಎಲ್ಲ ಪಾಪಗಳ ನಿವಾರಣೆಯಾಗುತ್ತದೆ ಎಂದು ಶಿವಪುರಾಣದಲ್ಲಿ ಹೇಳಲಾಗಿದೆ. ಶಮೀಪತ್ರೆ, ಈ ಪತ್ರೆ ನವರಾತ್ರಿಯಲ್ಲಿ ಬಹಳ ವಿಶೇಷವಾದದ್ದು. ಅದರಲ್ಲೂ ವಿಜಯದಶಮಿ ದಿನ ಸರಸ್ವತಿ ಪೂಜೆಗೆ ಅರ್ಪಿಸುತ್ತಾರೆ. ಇದು ಶಿವನಿಗೆ ಪ್ರಿಯವಾಗಿದ್ದು ಇದರ ಎಲೆಗಳನ್ನು ಅರ್ಪಿಸಿದರೆ ಪಾಪಗಳು ಕಳೆಯುತ್ತವೆ, ದೋಷ ನಿವಾರಣೆಯಾಗುತ್ತದೆ. ದೂರ್ವೆ, ಇದು ಗಣಪತಿ ಪೂಜೆಗೆ ಶ್ರೇಷ್ಠವಾದದ್ದು. ಶಿವನಿಗೆ ಸಹ ಬಹಳ ಪ್ರಿಯ. ದೂರ್ವೆ ಮಂಗಳಕರ ಸಂಕೇತವಾಗಿದ್ದು ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ, ಮನಸ್ಸಿಗೂ ನೆಮ್ಮದಿ ಸಿಗುತ್ತದೆ. ಶಿವನಿಗೆ ಪ್ರಿಯವಾದ ಹೂವುಗಳು. ಶಿವನಿಗೆ ಅತ್ಯಂತ ಪ್ರಿಯವಾದ ಹೂವು ನಾಗಲಿಂಗ ಪುಷ್ಪ. ಇದು ಸುಗಂಧಭರಿತವಾಗಿದ್ದು ಕೆಂಪು ಬಣ್ಣದ 6 ದಳಗಳನ್ನು ಹೊಂದಿರುತ್ತದೆ. ಇದರ ಮಧ್ಯಭಾಗದಲ್ಲಿ ಶಿವಲಿಂಗಾಕೃತಿ ಇದ್ದು ಹೂವಿನ ಶಲಾಕಾಗ್ರವು ಇದರ ಮೇಲೆ ಹಾವಿನ ಎಡೆಯಂತೆ ಬಿಚ್ಚಿರುತ್ತದೆ. ಇದು ಶಿವನಿಗೆ ಬಹಳ ಪ್ರಿಯ. ಶಿವರಾತ್ರಿ ಸಮಯದಲ್ಲಿ ಈ ಹೂವು ಸಾಕಷ್ಟು ಬಿಡುತ್ತದೆ, ಅಲಂಕರಿಸಲು ಚೆನ್ನಾಗಿರುತ್ತದೆ. ಶಂಖಪುಷ್ಪ, ಈ ಹೂವು ಶಿವ ಮತ್ತು ವಿಷ್ಣುವಿಗೆ ಪ್ರಿಯ. ಶಂಖಾಕೃತಿಯಲ್ಲಿದ್ದು ಶ್ವೇತವರ್ಣ ಮತ್ತು ನೇರಳೆ ನೀಲಿ ಬಣ್ಣದಲ್ಲಿ ಬಿಡುತ್ತದೆ. ದತ್ತೂರಿ, ಇದು ಶಿವನಿಗೆ ಅತ್ಯಂತ ಶ್ರೇಷ್ಠವಾದ ಪ್ರಿಯವಾದ ಹೂವು. ಇದನ್ನು ಉಮ್ಮತ್ತಿನ ಗಿಡ ಎನ್ನುತ್ತಾರೆ. ಈ ಸಸ್ಯ ದಟ್ಟವಾದ ದೊಡ್ಡ ಗಿಡ ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲ ಕಡೆ ಸಿಗುತ್ತದೆ. ಶಿವನ ಆಲಯಗಳಲ್ಲಿ ಇರುತ್ತದೆ. ಇದರ ಹೂವು ಉದ್ದಕ್ಕೆ ವಾಲಗದಂತೆ ಇರುತ್ತದೆ. ಹಳ್ಳಿಗಳಲ್ಲಿ ವಾಲಗದ ಹೂವು ಎಂದು ಕರೆಯುತ್ತಾರೆ. ಇದರ ಬಣ್ಣ ಶ್ವೇತ ಮತ್ತು ನೇರಳೆ ಬಿಳಿ ಮಿಶ್ರಿತ ಇರುತ್ತದೆ. ಎಕ್ಕದ ಹೂವು ಬಿಳಿ ಮತ್ತು ನೀಲಿಯಂತೆ ಶಿವಲಿಂಗದ ಮೇಲೆ ಇಡುವುದರಿಂದ ಶಿವಶಿಖರ ಎಂದು ಕರೆಯುತ್ತಾರೆ. ಪೌರಾಣಿಕ ಹಿನ್ನೆಲೆ: ವಾಮನ ಪುರಾಣದ ಪ್ರಕಾರ ಸಮುದ್ರ ಮಥನ ಸಮಯದಲ್ಲಿ ಮೊದಲು ಬಂದ ಕಾರ್ಕೋಟಕ ವಿಷವನ್ನ ಲೋಕ ಕಲ್ಯಾಣಕ್ಕಾಗಿ ಮಹಾದೇವ ಸ್ವೀಕರಿಸುತ್ತಾನೆ. ವಿಷ ಕುಡಿದ ಸಮಯದಲ್ಲಿ ಶಿವನ ಎದೆಯಿಂದ ಈ ಹೂವು ಹುಟ್ಟುತ್ತದೆ. ಎಲೆ ಕಾಯಿಗಳು ವಿಷಪೂರಿತವಾಗಿದೆ, ಆದರೂ ಶಿವನಿಗೆ ಪ್ರಿಯವಾಗಿದೆ. ಈ ಹೂವನ್ನು ಏರಿಸಿದರೆ ಶಿವನ ವಿಷದ ತಾಪ ಕಡಿಮೆಯಾಗುತ್ತದೆ ಎನ್ನುತ್ತಾರೆ. ಹಾಗೆ ಭಕ್ತರ ಇಷ್ಟಾರ್ಥಗಳು ಈಡೇರುತ್ತದೆ, ದುಷ್ಟಶಕ್ತಿ ನಿವಾರಣೆಯಾಗುತ್ತದೆ, ಮನುಷ್ಯನಲ್ಲಿರುವ ಕಲ್ಮಶ ವಿಷಪೂರಿತ ಗುಣಗಳು ತೊಡೆದು ಹೋಗುತ್ತದೆ ಎಂಬ ನಂಬಿಕೆ ಇದೆ. ಮಕ್ಕಳಿಲ್ಲದ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ, ಯಾಗ ಮಾಡಿದ ಫಲ ಸಿಗುತ್ತದೆ. ವಿಷವನ್ನ ನಿಯಂತ್ರಿಸುವ ಶಕ್ತಿ ಶಿವನಿಗೆ ಮಾತ್ರ ಇರೋದರಿಂದ ಈ ಹೂವು ಶಿವನಿಗೆ ಸಮರ್ಪಿತವಾಗಿದೆ, ಬೇರೆ ದೇವರಿಗೆ ಅರ್ಪಿಸೋದಿಲ್ಲ. ಬೇಸಿಗೆಯಲ್ಲಿ ಮಕ್ಕಳಿಗೆ ಕೆನ್ನೆ ಬಾಹು ಬರುತ್ತದೆ. ಇದಕ್ಕೆ ಕೆಪ್ಸೋಟಕ ಅನ್ನುತ್ತಾರೆ. ಇದರ ಶಮನಕ್ಕೆ ದತ್ತೂರಿ ಗಿಡದ ಎಲೆಗಳನ್ನು ಅರೆದು ಅದರ ರಸವನ್ನು ಕೆನ್ನೆಗೆ ಹಚ್ಚುತ್ತಾರೆ. ಹಾಗೆ ಈ ಎಲೆಗಳನ್ನು ಸ್ವಲ್ಪ ಬಿಸಿ ಮಾಡಿ ನೋವು ಇರುವ ಭಾಗಕ್ಕೆ ಇಟ್ಟುಕೊಂಡರೆ ನೋವು ಕಡಿಮೆಯಾಗುತ್ತದೆ. ದತ್ತೂರಿ ಗಿಡದಷ್ಟೇ ಎಕ್ಕದ ಹೂವು ಸಹ ಶಿವನಿಗೆ ಶ್ರೇಷ್ಠ. ವಿಷಜಂತುಗಳು ಕಚ್ಚಿದರೆ ದತ್ತೂರಿ ಗಿಡದ ಎಲೆಯನ್ನ ಅರೆದು ಕಚ್ಚಿರುವ ಜಾಗದ ಮೇಲೆ ರಸ ಹಿಂಡಿದರೆ ವಿಷವನ್ನ ಹೀರಿಕೊಳ್ಳುತ್ತದೆ. ಶಿವನಿಗೆ ಶ್ರೇಷ್ಠವಾದ ಇನ್ನೂ ಕೆಲವು ಹೂಗಳು ಸಂಪಿಗೆ, ನಾಗಸಂಪಿಗೆ, ಮಲ್ಲಿಗೆ, ನಂದಿ ಬಟ್ಲು, ಕೆಂಡ ಸಂಪಿಗೆ, ರತ್ನಗಂಧಿ, ಪಾರಿಜಾತ, ಗೊರಟೆ, ತುಂಬಿ, ಕಾಸೆ ತುಂಬಿ, ಬಕುಳ ಅಥವಾ ರಂಜದ ಹೂವು, ಪಾರಿಜಾತ, ಮರುಗ, ಮಲ್ಲಿಗೆ, ಜಾಜಿ, ಬೆಟ್ಟ ತಾವರೆ, ಕಮಲ, ಸುರುಗಿ ಇನ್ನೂ ಹಲವು ಇದೆ. ಇದರಲ್ಲಿ ದತ್ತೂರಿ ಇದು ಒಂದು ಬಿಟ್ಟು ಉಳಿದ ಎಲ್ಲವೂ ವಿಷ್ಣು ಪ್ರಿಯ ಹೂವು ಆಗಿದೆ. ವಿಷ್ಣು ಅಲಂಕಾರ ಪ್ರಿಯನಾದರೆ ಶಿವ ಅಭಿಷೇಕ ಪ್ರಿಯ. ಜಲಾಭಿಷೇಕ, ತಣ್ಣನೆಯ ನೀರು ಶಿವಲಿಂಗದ ಮೇಲೆ ಹಾಕಿದರೆ ಅವನ ದೇಹ ಮನಸ್ಸು ಎಲ್ಲ ತಂಪಾಗುತ್ತದೆ, ನಿತ್ಯ ಶುದ್ಧಿ ಮತ್ತು ಶಕ್ತಿ ದೊರೆಯುತ್ತದೆ. ಅದಕ್ಕಾಗಿ ಅನೇಕ ಶಿವಭಕ್ತರು ನದಿಯೊಳಗೆ, ಉದಾಹರಣೆ ಶಿರಸಿ, ಇಲ್ಲಿ ಹರಿಯುವ ಶಾಲ್ಮಲಾ ನದಿಯ ನಡುವೆ ಸಹಸ್ರಲಿಂಗಗಳನ್ನು ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಪ್ರತಿ ಶಿವಲಿಂಗದ ಮೇಲೆ ನಂದಿ ಪ್ರತಿಮೆಯನ್ನ ಕೆತ್ತಿದ್ದಾರೆ. ಶಿವರಾತ್ರಿ ದಿನ ಈ ಸ್ಥಳದಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಈ ನದಿಯ ನೀರನ್ನ ಗಂಗಾ ಸಮನ ಪವಿತ್ರ ಎನ್ನುತ್ತಾರೆ. ಗುಹೆಯೊಳಗೆ ತಂಪಾದ ಕಾಡಿನಲ್ಲಿ, ಸಮುದ್ರದಲ್ಲಿ ಜಲಪಾತವಿರುವಲ್ಲಿ ಶಿವಲಿಂಗದ ಕೆತ್ತನೆ ಮತ್ತು ದೇವಸ್ಥಾನಗಳು ಇರುತ್ತವೆ. ಹಾಲು, ಶಿವನಿಗೆ ಹಾಲು ನೀರಿನ ಅಭಿಷೇಕ ಮಾಡಿದರೆ ತುಂಬಾ ತಂಪಾಗುತ್ತದೆ. ಸಮುದ್ರ ಮಂಥನದಲ್ಲಿ ವಿಷ ಕುಡಿದ ಕಾರಣ ಅವನಿಗೆ ಯಾವಾಗಲೂ ತಾಪ ಹೆಚ್ಚು, ಅದಕ್ಕಾಗಿ ತಂಪು ಬೇಕು. ಈಗಲೂ ಹಳ್ಳಿಗಳಲ್ಲಿ ನೀರು ಹಾಲು ಸೇರಿಸಿ ಸಕ್ಕರೆ ಅಥವಾ ಬೆಲ್ಲ ಹಾಕಿ ಕುಡಿಯಲು ಕೊಡುತ್ತಾರೆ. ಅತಿಥಿ ಸತ್ಕಾರಕ್ಕೆ ಕೊಡುತ್ತಾರೆ. ಹಾಲು ಶುದ್ಧತೆಯ ಸಂಕೇತ. ಶಿವನಿಗೆ ಅಭಿಷೇಕ ಮಾಡಿದರೆ ನಮ್ಮ ಜೀವನದಲ್ಲಿ ಶುದ್ಧತೆ ಮತ್ತು ಶಾಂತಿ, ಚೈತನ್ಯ ತುಂಬುತ್ತದೆ. ಹಾಗೆ ಜೇನುತುಪ್ಪ, ಇದು ಸಹ ಶಿವನಿಗೆ ಪ್ರಿಯವಾದದ್ದು. ಜೇನುತುಪ್ಪದಲ್ಲಿ ಅಭಿಷೇಕ ಮಾಡಿದರೆ ಮನೆ ಮನ ಮಧುರವಾಗಿರುತ್ತದೆ ಎಂಬ ಅಭಿಪ್ರಾಯವಿದೆ. ಕಬ್ಬಿನ ಹಾಲು, ಎಳನೀರು, ಸುಗಂಧ ದ್ರವ್ಯಗಳಾದ ಗಂಧ, ಚಂದನ ಇವೆಲ್ಲ ಶಿವನಿಗೆ ಅರ್ಪಿಸೋದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಶಿವನು ರುದ್ರಾಕ್ಷಿ ಪ್ರಿಯ. ಇದು ಶಿವನ ಕಣ್ಣೀರ ಬಿಂದುವಿನಿಂದ ಹುಟ್ಟಿದ್ದು ಎನ್ನುತ್ತಾರೆ. ಇದು ರಕ್ಷಣೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತವಾಗಿದೆ. ತುಪ್ಪ ಶಿವನಿಗೆ ತುಂಬಾ ಪ್ರಿಯವಾದದ್ದು. ತುಪ್ಪ ಪವಿತ್ರತೆಯ ಸಂಕೇತ. ತುಪ್ಪದ ದೀಪ ಹಚ್ಚಿದರೆ ಮಬ್ಬು ಹರಿದು ಕಾಂತಿ ಹೆಚ್ಚುತ್ತದೆ. ವಿಭೂತಿ ವೈರಾಗ್ಯ, ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತ. ಮನಸ್ಸಿನ ವಿಕಾರಗಳನ್ನು ನಿಗ್ರಹಿಸುತ್ತದೆ. ಅಕ್ಕಿ ಸಂಪತ್ತು ನೀಡುವ ಪವಿತ್ರ ದಾನ ಆಗಿದೆ. ಅಕ್ಕಿಯನ್ನ ಅರ್ಪಿಸಿದರೆ ಆರ್ಥಿಕ ಪ್ರಗತಿ ಮತ್ತು ಸದ್ಗತಿಯತ್ತ ಕರೆದೊಯ್ಯುತ್ತದೆ. ಶಿವಾಷ್ಟೋತ್ತರ ಹೇಳುವಾಗ ಅಕ್ಕಿ ಸಮರ್ಪಿಸುತ್ತಾ ಬಂದರೆ ತುಂಬಾ ಒಳ್ಳೆಯದು. ಅಕ್ಕಿಯನ್ನ ನೈವೇದ್ಯ ಮಾಡಬೇಕು.
ಶಿವನು ತುಂಬಾ ಸರಳ, ಸದಾ ಶಾಂತ ಸ್ಥಿತಿ, ಧ್ಯಾನದಲ್ಲಿ ನಿರತನಾಗಿರುತ್ತಾನೆ. ಶ್ರದ್ಧೆಯಿಂದ ಮಾಡುವ ಸರಳ ಪೂಜೆ, ತೋರಿಸುವ ಭಕ್ತಿಗೆ ಬೇಗ ಒಲಿದು ವರ ಕೊಡುತ್ತಾನೆ ನಮ್ಮ ಮಹಾದೇವ. ಅವನಿಗೆ ಅರ್ಪಿಸಲು ಏನೂ ಇಲ್ಲದಿದ್ದರೆ ಚಿಂತೆ ಇಲ್ಲ. ಶಿವಲಿಂಗಕ್ಕೆ ಕೇವಲ ಜಲವನ್ನು ಮಾತ್ರ ಅರ್ಪಿಸಿ ಒಂದು ಹೂವು ಅಥವಾ ಎಸಳು ಇಲ್ಲ ಪತ್ರೆ ಇಟ್ಟು ಒಂದು ಉದ್ದರಣೆ ನೀರನ್ನು ನೈವೇದ್ಯ ಎಂದು ಅರ್ಪಿಸಿ ಭಕ್ತಿಯಿಂದ ಪ್ರಾರ್ಥಿಸಿದರೆ ತಕ್ಷಣ ಶಿವನ ಮನಸ್ಸು ಕರಗಿ ದರ್ಶನ ಕೊಡುತ್ತಾನೆ. ದೊಡ್ಡ ಬೆಟ್ಟದಂತಹ ಕಷ್ಟವನ್ನ ಮಂಜಿನಂತೆ ಕರಗಿಸುತ್ತಾನೆ. ಶಿವನಿಗೆ ಸಂಬಂಧಿಸಿದ ಈ ಮಾಹಿತಿ ಇಷ್ಟವಾದರೆ ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜನ್ನು ತಪ್ಪದೆ ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.